Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ಪ್ರಸ್ತುತಪಡಿಸುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಡೀ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದ ಕುರ್ಚಿ ಕಿತ್ತಾಟವೇ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗಾಗಿ ಇದು ನಾ ಕೊಡೆ ನೀ ಬಿಡೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದು ಕಡೆ ಸಿದ್ದರಾಮಯ್ಯ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅಧಿಕಾರಕ್ಕಾಗಿ ಗುದ್ದಾಟ ಆಡ್ತಿದ್ದಾರೆ. ತಮ್ಮದೇ ಆಗಿರ್ತಕ್ಕಂಥ ತಂತ್ರಗಳನ್ನು, ಪ್ರತಿತಂತ್ರಗಳನ್ನು, ರಾಜಕಾರಣದ ಆಟಗಳನ್ನು ಹೆಣಿತಾ ಇದ್ದಾರೆ. ಆದರೆ ವೀಕ್ಷಕರೇ, ಇಲ್ಲಿ ಎಲ್ಲ ಕಡೆ ಒಂದು ಸರಳ ಪ್ರಶ್ನೆ ಮತ್ತು ಸಹಜ ಪ್ರಶ್ನೆ ನಮಗೆ, ನಿಮಗೆ, ಸಾರ್ವಜನಿಕರಾಗಿರ್ತಕ್ಕಂಥ ಸಾಮಾನ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ನಮ್ಮೆಲ್ಲರಿಗೂ ಬರುವಂಥ ಒಂದು ದೊಡ್ಡ ಪ್ರಶ್ನೆ ಏನು ಗೊತ್ತಾ? ಈ ರೀತಿ ಈ ಇಬ್ಬರು ಕಾಂಗ್ರೆಸ್ನ ದೊಡ್ಡ ಮಟ್ಟದ ನಾಯಕರು, ಎಲ್ಲ ರೀತಿಯ ಅರ್ಹತೆ ಇರೋಂಥವ್ರು ಈ ರೀತಿ ಹೊಡೆದಾಡ್ಕೊಂಡು ಈ ರೀತಿ ಬೀದಿ ಬೀದಿನಲ್ಲಿ ನಿಂತಿರೋವಾಗ, ಬಣಗಳಾಗಿ ಮಾಡ್ಕೊಂಡಿರೋವಾಗ ಈ ಹೈಕಮಾಂಡ್ ಅನ್ನುವಂಥದ್ದು ಏನು ಮಾಡ್ತಾ ಇದೆ? ಯಾಕೆ ಸುಮ್ಮನಿದೆ? ಯಾಕೆ ಅದರ ಕೈಲಿ ಅದನ್ನು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕೆ ಆಗ್ತಾ ಇಲ್ವಾ? ಸಿದ್ದರಾಮಯ್ಯನವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಬುದ್ಧಿ ಹೇಳಕ್ಕೆ ಆಗ್ತಾ ಇಲ್ವಾ? ಬುದ್ಧಿ ಕೇಳೋ ಮಟ್ಟದಲ್ಲಿ ಅವ್ರು ಇಲ್ವಾ? ಅಥವಾ ಈ ಹೈಕಮಾಂಡ್ ಅಷ್ಟು ವೀಕ್ ಆಗಿಬಿಟ್ಟಿದೆಯಾ ಅನ್ನುವಂಥ ಪ್ರಶ್ನೆ ಹುಟ್ಟುತ್ತು. ಅದು ಹುಟ್ಟೋದು ಸಹಜ ಅಲ್ವಾ? ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವಿನ ಜಗಳವನ್ನ ಈ ಹೈಕಮಾಂಡ್ ಕೈಲಿಂದ ಈ ಹೊತ್ತಿಗೆ ಮೇಲ್ನೋಟಕ್ಕೆ ಅದನ್ನ ಸಾಲ್ವ್ ಮಾಡೋಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಸುಸ್ಪಷ್ಟವಾಗ್ತಾ ಇದೆ. ಪ್ರಮುಖವಾಗಿ ಎ I C C ಅಧ್ಯಕ್ಷರು ಆಗಿರ್ತಕ್ಕಂಥ, ರಾಜ್ಯ ಕಾಂಗ್ರೆಸ್ನ ಅತಿ ಹಿರಿಯ ಪುರಾತನ ನಾಯಕರು ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಂದಲೇ ಅದು ಸಾಲ್ವ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಮತ್ತೆ ಮತ್ತೆ ಅದು ಸಾಬೀತಾಗಿದೆ. ಯಾಕಂದರೆ ಈಗಾಗಲೇ ಏನು ಪವರ್ ಶೇರಿಂಗಿನ ವಿಷಯ ಇದೆಯಲ್ಲ, ಅದು ಇವತ್ತು ನಿನ್ನೆ ಅದಲ್ಲ, ಈಗ ಆರು ತಿಂಗಳಿಂದನೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಬರ್ತಾ ಇದೆ. ಅದಲ್ಲದೆ ಕಳೆದ ಎರಡೂವರೆ ವರ್ಷಗಳಿಂದಲೂ ಕೂಡ ಇದು ಚರ್ಚೆಗೆ ಬರ್ತಾ ಇದೆ. ಆಗಲೂ ಕೂಡ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರೇ ಇದ್ದರು. ಈ ಒಂದು ಇಶ್ಯೂನ ಸಾಲ್ವ್ ಮಾಡಲಿಕ್ಕೆ ಒಂದು ಪಕ್ಷದ ಅಧ್ಯಕ್ಷರಿಗೆ ಎರಡೂವರೆ ವರ್ಷ ಬೇಕಾ? ಆಯಿತು, ಸಾಲ್ವ್ ಆದರೂ ಆಯ್ತಾ? ಆಹಾ, ಆಗ್ತಿಲ್ಲ. ಅಂದರೆ ಅಧ್ಯಕ್ಷರ ಕೈಲಿ, ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಕೈಲಿ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಸ್ಪಷ್ಟಗೊಳ್ತಾ ಇದೆ. ಯಾಕಂದರೆ ಆ ಸಮಸ್ಯೆ ಅಷ್ಟು ಸುಲಭವಾಗಿಲ್ಲ ಅನ್ನುವಂಥದ್ದು ಕೂಡ ಒಂದು ಕಾರಣ.
ಹಾಗಾದ್ರೆ ಈ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಆದರೂ ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಬಹುದು. ಒಂದು ಸಮಸ್ಯೆ ಇದೆ ಇಲ್ಲಿ. ಸೋನಿಯಾ ಗಾಂಧಿ ಕಾಂಗ್ರೆಸ್ ಪಕ್ಷದ ಅಪ್ಪಟ ಕಟ್ಟಾಳುವಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಬೆನ್ನಿಗೆ ನಿಂತಿದ್ದಾರೆ. ಆದರೆ ರಾಹುಲ್ ಗಾಂಧಿ ಯುವ ನೇತಾರ, ಯುವ ರಕ್ತ ಮತ್ತು ವಾಸ್ತವಿಕತೆಯ ರಾಜಕಾರಣವನ್ನ ಮಾಡೋದಕ್ಕೆ ಹೊರಟಿರ್ತಕ್ಕಂಥದ್ದು, ಜನಪರ ರಾಜಕಾರಣ ಮಾಡೋಕ್ಕೆ ಹೊರಟಿರ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ ಸದ್ಯದ ವಾಸ್ತವ ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ಅವರು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ದಾರೆ ಅನ್ನುವಂಥದ್ದು ಇಲ್ಲಿ ನಮಗೆ ಪ್ರೂವ್ ಆಗ್ತಾ ಹೋಗ್ತಾ ಇದೆ. ಯಾಕಂದರೆ ಕಳೆದ ಐದಾರು ದಿನಗಳಿಂದ ನಡೀತಾ ಇರ್ತಕ್ಕಂಥ ಬೆಳವಣಿಗೆಯಲ್ಲಿ, ಹದಿನೈದು ದಿನಗಳಿಂದ ನಡೀತಾ ಇರ್ತಕ್ಕಂಥ ಬೆಳವಣಿಗೆಯಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ರಾಹುಲ್ ಗಾಂಧಿ ಭೇಟಿಯ ಅವಕಾಶ ಕೊಟ್ಟಿಲ್ಲ ಅನ್ನುವಂಥದ್ದು. ಇದ್ರ ಜೊತೆಗೆ ಪ್ರಿಯಾಂಕಾ ಗಾಂಧಿ ನ್ಯೂಟ್ರಲ್ ಆಗಿದ್ದಾರೆ ಅನ್ನುವಂಥದ್ದು. ಇನ್ನು ಉಳಿದಿರ್ತಕ್ಕಂಥವ್ರು ಇಬ್ಬರು ಮಹಾನುಭಾವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಒಂದು ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಕೆ ಸಿ ವೇಣುಗೋಪಾಲ್. ಇವರಿಬ್ಬರು ಕೂಡ ಒಂದು ರೀತಿ ಗೊಂಬೆಗಳು ಕಂಡ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಇವರಿಂದ ಏನಂತ, ಅದರಲ್ಲೂ ರಾಜ್ಯ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಪ್ರಭಾವ ಆಗೋದಕ್ಕೆ ಸಾಧ್ಯ ಇಲ್ಲ. ಇವ್ರ ಮಾತು ಯಾರು ಕೇಳೋದು ಇಲ್ಲ, ಇವರಿಗೆ ಯಾರು ಬೆಲೆನೂ ಕೊಡೋದಿಲ್ಲ. ಒಂದು ರೀತಿ ಈ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದ ನಡುವೆ ಇರತಕ್ಕಂಥ ಮಧ್ಯವರ್ತಿಗಳ ಥರ ಇವರು ಅಂದರೆ ಇಲ್ಲಿನ ವಿಚಾರಗಳನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ರೀತಿ ಆ ಗೊಂಬೆಗಳಷ್ಟೇ. ಹಾಗಾಗಿ ಈಗ ರಣದೀಪ್ ಸಿಂಗ್ ಸುರ್ಜೇವಾಲಾ ಒಂದು ಟ್ವೀಟನ್ನು ಕೂಡ ಮಾಡಿದ್ದಾರೆ. ಆಹಾ, ಅದೆಂಥ ಟ್ವೀಟು ಮಹಾನುಭಾವರು ಮಾಡಿರ್ತಕ್ಕಂಥದ್ದು. ಅಲ್ಲ ರೀ ಸುರ್ಜೇವಾಲಾ ಅವರೇ, ನಿಮ್ಮ ನಾಯಕರೇ ಬೀದಿನಲ್ಲಿ ಕಿತ್ತಾಡ್ಕೊಂಡು ನಿಂತಿದ್ದಾರೆ, ನೀವು ಬಿಜೆಪಿಯವ್ರಿಗೆ ಬೈತಿದ್ದೀರಲ್ಲ, ಬಿಜೆಪಿಯವರ ಚಿತಾವಣೆಯಿಂದ ಇದೆಲ್ಲ ಇದೆ, ಆ ಥರದ್ದೇನೂ ಇಲ್ಲ, ನಾವು ಸುಭದ್ರವಾಗಿದ್ದೇವೆ ಅನ್ನುವಂಥದ್ದು. ನಿಮಗೆ ಒಂದು ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇದೆಯಾ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೇ? ಅರೆ ರೇ, ನಾನು ನೋಡಿ ಯಾರಿಗೆ ಹೇಳೋದು ಕೊಟ್ಟಿದ್ದೀನಿ, ನಿಮಗೆ ಕನ್ನಡನೇ ಬರೋದಿಲ್ಲ ಅಲ್ವಾ? ನೀನು ನಿಮಗೆ ನಾನು ಕನ್ನಡದಲ್ಲಿ ಹೇಳಿದರೆ ಏನು ಅರ್ಥ ಆಗುತ್ತೆ? ರಣದೀಪ್ ಸಿಂಗ್ ಸುರ್ಜೇವಾಲಾ ಜಿ, ಆಪ್ಕೋ ಥೋಡಾ ಭಿ ಕಾಮನ್ ಸೆನ್ಸ್ ಹೈ ತೋ ಆಪ್ बीजेपी वालों के ऊपर इल्जाम लगाने के बजाय अपने कांग्रेस पार्टी में कांग्रेस लीडर के बीच में जितना भी लड़ाई हो रही है ना, उसको खत्म करने की कोशिश कीजिए, वरना बीजेपी या जेडीएस से बोलने से आप बड़े नहीं हो जाएंगे और आप और छोटे हो जाएंगे. ಬಹುತೇಕ ಅವರಿಗೆ ಗೊತ್ತಾಗಿರುತ್ತೆ ಅಂದ್ಕೊಳ್ತೀನಿ. ಇದು ಈ ಸಮಸ್ಯೆ ಇವರಿಬ್ಬರ ಕೈಲಿ ಏನು ಮಾಡೋಕ್ಕಾಗಲ್ಲ, ಹಾಗಾಗಿ ಈ ಸಮಸ್ಯೆ ಹಾಗೆ ಉಳಿದಿದೆ.
ಮುಖ್ಯಮಂತ್ರಿಗಳು ನಾವು ಪವರ್ ಶೇರ್ ಮಾಡ್ಕೊತೀವಿ ಅಂತ ಹೇಳಿದಾರ? ಹೈಕಮಾಂಡ್ ಸೂಚನೆ ಕೊಟ್ಟರೆ ಐದು ವರ್ಷ ನಾನು ಇರ್ತೀನಿ ಅಂತ ಹೇಳಿದ್ದಾರೆ.
ನನ್ನ ಮಾತಿಗೆ ನಾನು ಯಾವತ್ತೂ ಕೂಡ ಬದ್ಧವಾಗಿರ್ತೀನಿ. ನಾನು ಹೇಳಿದ್ದೀನಿ.
ಈ ರಣದೀಪ್ ಸಿಂಗ್ ಸುರ್ಜೇವಾಲಾ ಕೈಲೂ ಆಗ್ತಿಲ್ಲ, ವೇಣುಗೋಪಾಲ್ ಕೈಲೂ ಆಗ್ತಾ ಇಲ್ಲ, ಹೈಕಮಾಂಡ್ನ ಯಾವ ನಾಯಕರ ಕೈಲೂ ಆಗ್ತಾ ಇಲ್ಲ ಅಂತಂದರೆ ಇಲ್ಲಿ ಈ ನಾಯಕರಿಗಿಂತ ಹೈಕಮಾಂಡ್ಗಿಂತ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥದ್ದು ವಾಸ್ತವವಾಗಿರ್ತಕ್ಕಂಥದ್ದು ಅದು ಸಮಸ್ಯೆ. ಏನು ಸಮಸ್ಯೆ ಅಲ್ಲಿ? ಕಾ ಈ ಏನು ಪವರ್ ಶೇರಿಂಗಿನ ಸಮಸ್ಯೆ ಇದೆಯಲ್ಲ ಅದು ಒಂದು. ಎರಡನೇದು ಡಿ ಕೆ ಶಿವಕುಮಾರ್ ಮತ್ತು ಅವರ ಹಿನ್ನೆಲೆ ಮತ್ತು ಅವರು ಪಕ್ಷಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಈ ಕಡೆ ಸಿದ್ದರಾಮಯ್ಯ ಅವರ ಹಿನ್ನೆಲೆ ಮತ್ತು ಅವರ ಅನಿವಾರ್ಯತೆ, ಇದು ಕೂಡ ದೊಡ್ಡ ಮಟ್ಟದ ಒಂದು ಕನ್ಫ್ಯೂಷನ್ಗೆ ಹಾಕಿಬಿಟ್ಟಿದೆ ಹೈಕಮಾಂಡ್ನ. ಯಾಕಂದ್ರೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಕಡೆ ಸಿದ್ದರಾಮಯ್ಯನವರ ಒಂದು ಜನಪರ ಹೋರಾಟಗಳು, ಜನಪರ ರಾಜಕಾರಣ, ಜನಪರ ಒಂದು ತೀರ್ಮಾನಗಳು ಇವೆಲ್ಲವೂ ಕೂಡ, ಇತ್ತ ಕಡೆ ಡಿ ಕೆ ಶಿವಕುಮಾರ್ ಹಿಂದೆ ಇರ್ತಕ್ಕಂಥ ಕೆಲವು ಕರಿ ಛಾಯೆಗಳು ಪಕ್ಷದ ಭವಿಷ್ಯದ ಮೇಲೆ, ಸರ್ಕಾರದ ಭವಿಷ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದಾ ಅನ್ನುವಂಥ ಒಂದು ಹೆದರಿಕೆಗಳು ಡಿ ಕೆ ಶಿವಕುಮಾರ್ ಅವರಿಗೆ ಆದ್ಯತೆ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಕುರಿತಂತೆ ಈ ಇಬ್ಬರ ನಡುವೆ ತೀರ್ಮಾನ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಪವರ್ ಶೇರಿಂಗ್ ಆಗ್ತಿಲ್ಲ ಅನ್ನುವಂಥದ್ದು. ಅದಲ್ಲದೆ ಡಿ ಕೆ ಶಿವಕುಮಾರ್ ಹಿಂದೆ ಇರ್ತಕ್ಕಂಥ ನಾಯಕರುಗಳ ಸಂಖ್ಯೆ ಕಡಿಮೆ. ಆದರೆ ನೀವು ಅದೇ ಸಿದ್ದರಾಮಯ್ಯನವ್ರ ಜೊತೆಗೆ ನೋಡಿ ಎಂತೆಂಥ ಘಟಾನುಘಟಿ ಮಹಾನ್ ನಾಯಕರಿದ್ದಾರೆ, ಅದು ಅಹಿಂದ ನಾಯಕರಿದ್ದಾರೆ, ದಲಿತ ನಾಯಕರಿದ್ದಾರೆ, ಅಲ್ಪಸಂಖ್ಯಾತ ನಾಯಕರಿದ್ದಾರೆ. ನೀವು ಆ ಥರದ ನಾಯಕರು ನಾವು ಡಿ ಕೆ ಶಿವಕುಮಾರ್ ಅವ್ರ ಹಿಂದೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಸತೀಶ್ ಜಾರಕಿಹೊಳಿ ಆಗಿರಲಿ, ಕೆ ಎನ್ ರಾಜಣ್ಣ ಆಗಿರಲಿ, ಮುನಿಯಪ್ಪ ಆಗಿರಲಿ, ನೀವು ಜಮೀರ್ ಅಹಮದ್ ಖಾನ್ ಆಗಿರಲಿ, ದಲಿತರಿಂದ ಅಲ್ಪಸಂಖ್ಯಾತರಿಂದ ಎಲ್ಲ ಸಮುದಾಯದ ನಾಯಕರು ಕೂಡ ಸಿದ್ದರಾಮಯ್ಯನವರ ಜೊತೆಗಿದ್ದಾರೆ. ಇದರ ಅರಿವು ಹೈಕಮಾಂಡಿಗಿದೆ. ಹಾಗಾಗಿ ಅದು ಸ್ಪಷ್ಟ ತೀರ್ಮಾನ ಸಿದ್ದರಾಮಯ್ಯನವರ ವಿರುದ್ಧ ತಗೊಳ್ಳೋಕ್ಕೂ ಆಗ್ತಾ ಇಲ್ಲ. ನೀನು ಹೋಗಪ್ಪ ಆರಾಮಾಗಿ, ಎರಡೂವರೆ ವರ್ಷ ಆರಾಮಾಗಿರು, ಖುಷಿಯಾಗಿರು ಅಂತಂದೇಳಿ ಡಿ ಕೆ ಶಿವಕುಮಾರ್ಗೆ ಕೊಡೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಅಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ನಿಂತಿದೆ. ಹಾಗಾಗಿ ಅದು ವೀಕ್ ಆಗಿ ಕಾಣಿಸ್ತಾ ಇದೆ ಅಲ್ವಾ? ಹಾಗಾದರೆ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡಲಿಕ್ಕೆ ಇರ್ತಕ್ಕಂಥ ಒಂದೇ ಒಂದು ಮುಖ್ಯ ಕಾರಣ ಮತ್ತು ಒಂದೇ ವಿಚಾರ ಅಂತಂದರೆ ಅದು ನಂಬರ್ ಗೇಮ್ ಅನ್ನುವಂಥದ್ದು. ಅಂದರೆ ಶಾಸಕರ ಬೆಂಬಲ ಯಾವ ನಾಯಕನಿಗೆ ಹೆಚ್ಚಿದೆ ಅವರಿಗೆ ಆ ಒಂದು ಅಧಿಕಾರ ಸಿಗುತ್ತೆ ಅನ್ನುವಂಥದ್ದು. ಹಾಗಾಗಿ ಹೈಕಮಾಂಡ್ ಈ ರೀತಿಯ ಒಂದು ರಾಜ್ಯ ರಾಜಕಾರಣದ ಮೇಲೆ ಒಂದು ಪಲ್ಲಟವನ್ನು ಆಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕಣ್ಣು ಮುಚ್ಕೊಂಡು ಕುಳಿತುಕೊಳ್ಳದೆ ನೇರವಾಗಿ ಯಾರಿಗೆ ಶಾಸಕರ ಬೆಂಬಲ ಇದೆ ಅನ್ನುವಂಥದ್ದನ್ನು ಕಂಡುಕೊಂಡು ಅದಕ್ಕೊಂದು ಅಂತಿಮ ಹಾಡಬೇಕಾಗಿದೆ. ಇಲ್ಲ ಅಂತಿದ್ರೆ ರಾಜ್ಯದ ಇವರ ಜಗಳ ರಾಜ್ಯದ ಆಡಳಿತದ ಮೇಲೆ ದೊಡ್ಡ ಮಟ್ಟದ ಪರಿಣಾಮ ಬೀರಲಿದೆ. ಇದರ ಉತ್ತರ ಅಥವಾ ಇದರ ಪರಿಣಾಮ ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಎದುರಿಸಬೇಕಾಗತ್ತೆ. ಯಾಕಂದ್ರೆ ಯಾವಾಗ ಯಾವಾಗ ಜನಗಳನ್ನ ಯಾವ ಪಕ್ಷ ಮರ್ತಿದೆಯೋ, ಯಾವ ಪಕ್ಷ ದುರಹಂಕಾರ, ಅಧಿಕಾರದ ಅಮಲು ಅಥವಾ ನಿರ್ಲಕ್ಷ್ಯ, ನಿರ್ಲಜ್ಜತನ ತೋರಿಸಿದೆಯೋ, ಬೇಜವಾಬ್ದಾರಿತನ ತೋರಿಸಿದೆಯೋ, ಅವಾಗವಾಗ ಈ ರಾಜ್ಯದ, ಕರ್ನಾಟಕ ರಾಜ್ಯದ ಹೆಮ್ಮೆಯ ಮತದಾರ, ಪ್ರಜ್ಞಾವಂತ ಮತದಾರ ಸರಿಯಾದ ಪಾಠವನ್ನೇ ಕಲಿಸಿದಾನೆ, ಕಲಿಸ್ತಾನೆ ಕೂಡ.
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೈನರ್. ಹೈಕಮಾಂಡ್ ವೀಕ್ ಆಗಿದೆ, ಈ ಹಂತಕ್ಕೆ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೂಲಕ ನಾವು ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಮತ್ತೊಂದು ಚರ್ಚೆಯೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಫೋಕಸ್ ಟಿವಿ, ನೆಲ ಜಲ ಭಾಷೆಗಾಗಿ ಇರ್ತಕ್ಕಂಥ ಪ್ರಾಮಾಣಿಕ ಪತ್ರಿಕೋದ್ಯಮ.